ಉಪದೇಶ, ನಿಷ್ಕಾಮ ಕರ್ಮದ ಉಪದೇಶ ಅರ್ಥಹೀನ, ಅದು ಮಾಡಲಿಕ್ಕೆ ಸಾಧ್ಯವಿಲ್ಲ. ಇದಕ್ಕೆ ಆಚಾರ್ಯ ಮಧ್ವರು ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ನಿಷ್ಕಾಮ ಕರ್ಮ ಅಂದರೆ ಏನು ಅದನ್ನು ವಿವರಿಸಿದ್ದಾರೆ. ಒಮ್ಮೆ ಮಹಾಭಾರತದಲ್ಲಿ ಚರ್ಚೆ ನಡೆಯಿತು. ಭೀಷ್ಮಾಚಾರ್ಯರು ಎಲ್ಲ ಧರ್ಮದ ಉಪದೇಶ ಕೊಟ್ಟ ಮೇಲೆ ಧರ್ಮರಾಜ ಒಂದು ಪ್ರಶ್ನೆ ಮಾಡಿದ. ನಾಲ್ಕು ಪುರುಷಾರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ, ನಾಲ್ಕು ಪುರುಷಾರ್ಥಗಳಲ್ಲಿ ಯಾವುದು ಶ್ರೇಷ್ಠ? ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯ ಕೊಡಬೇಕು ಅಂತ ಮುಂದೆ ಇಟ್ಟ ಪ್ರಸ್ತಾಪ. ವಿದುರ ಬಹಳ ಜ್ಞಾನಿ, ಅವನು ಹೇಳಿದಾಗ ಇದಕ್ಕೆ ಚರ್ಚೆ ಅವಕಾಶವೇ ಇಲ್ಲ. ನಾಲ್ಕು ಪುರುಷಾರ್ಥಗಳಲ್ಲಿ ಧರ್ಮ ಶ್ರೇಷ್ಠ, ಅದರಿಂದಲೇ ಎಲ್ಲವನ್ನು ಪಡೆಯಲಿಕ್ಕೆ ಸಾಧ್ಯ. ಇದು ಚರ್ಚೆ ಮಾಡೋದಕ್ಕೆ ವಿಷಯವೇ ಅಲ್ಲ. ನಾಲ್ಕು ಪುರುಷಾರ್ಥಗಳಲ್ಲಿ ಧರ್ಮವೇ ಶ್ರೇಷ್ಠ ವಿದುರ ಹೇಳಿದ. ಅರ್ಜುನ ಅದನ್ನು ಒಪ್ಪಲಿಲ್ಲ. ಅವನು ಹೇಳ್ತಾನೆ, ಅವನು ಸ್ವಲ್ಪ ವ್ಯವಹಾರವಾದಿ, ಧರ್ಮ ಅಲ್ಲ, ಧರ್ಮಾಚರಣೆ ಮಾಡಲಿಕ್ಕೂ ಹಣ ಬೇಕು, ಅರ್ಥ ಸಂಪತ್ತು ಅದು ಮುಖ್ಯ. ಎಲ್ಲ ಪುರುಷಾರ್ಥಗಳಲ್ಲಿ ಮಿಗಿಲಾದದ್ದು ಅರ್ಥ. ಅರ್ಥ ಅಂದರೆ ಬರೀ ಹಣ ಅಲ್ಲ, ಭೌತಿಕ ಸಂಪತ್ತು ಮಾತ್ರ ಅಲ್ಲ, ಜ್ಞಾನ ಸಂಪತ್ತು ಎರಡು ಬೇಕು. ಎರಡು ಥರದ ಹಣ, ಒಂದು ಜ್ಞಾನ ವಿದ್ಯೆ, ಇನ್ನೊಂದು ಸಂಪತ್ತು, ಭೌತಿಕ ಸಂಪತ್ತು ಹಣ, ಎರಡು ಬೇಕು. ಅದಿದ್ದರೆ ಹಣ ಇದ್ದರೂ ಬೇಕಾದಷ್ಟು ಧರ್ಮಾಚರಣೆ, ಜ್ಞಾನ ಇಲ್ಲದೆ ಹೋದರೂ ಆಗುವುದಿಲ್ಲ. ಜ್ಞಾನ ಮತ್ತು ಹಣ ಇದೇ ಎಲ್ಲ ಪುರುಷಾರ್ಥಗಳಲ್ಲಿ ಶ್ರೇಷ್ಠ ಅಂತ ವ್ಯವಹಾರದ ದೃಷ್ಟಿಯಿಂದ ಅರ್ಜುನ ಹೇಳಿದ. ನಕುಲ ಸಹದೇವರು ಇದಕ್ಕೆ ಅನುಮೋದನೆ ಕೊಟ್ಟರು. ಅರ್ಥವೇ ಶ್ರೇಷ್ಠ, ಸಂಶಯವೇ ಇಲ್ಲ. ಧರ್ಮ ಮಾಡಲಿಕ್ಕೂ ಅರ್ಥ ಬೇಕು, ಜ್ಞಾನ ಬೇಕು, ಅದೇ ಶ್ರೇಷ್ಠ ಅಂತ ಎಲ್ಲರೂ ಹೇಳಿದರು. ಭೀಮಸೇನ ಹತ್ರ ಕೇಳುವಾಗ ಅವನ ಮಾತೇ ಬೇರೆ. ಭೀಮಸೇನ ಹೇಳ್ತಾನೆ, ಎಲ್ಲ ಪುರುಷಾರ್ಥಗಳಲ್ಲಿಯೂ ಕೂಡ ಕಾಮ ಅದೇ ಶ್ರೇಷ್ಠ. ಎಲ್ಲ ಹಣೆ ಹೆಣೆ ಬಡಿದುಕೊಂಡರು. ಏನು ಭೀಮಸೇನ ಹೇಳ್ತಾ ಇದ್ದಾನೆ, ಯಾವ ಕಾಮ ಎಲ್ಲರೂ ತಿರಸ್ಕರಿಸಬೇಕು, ಅತ್ಯಂತ ನಿಕೃಷ್ಟ, ಅಂಥವ ಕಾಮವನ್ನೇ ಅತ್ಯಂತ ಶ್ರೇಷ್ಠ ಅಂತ ಭೀಮಸೇನ ಹೇಳ್ತಾ ಇದ್ದಾನೆ. ಧರ್ಮರಾಜ ಹೇಳಿದ, ಅದೆಲ್ಲ ಸರಿಯಲ್ಲ, ಮೋಕ್ಷವೇ ಶ್ರೇಷ್ಠ, ಮೋಕ್ಷಕ್ಕೋಸ್ಕರ ಎಲ್ಲ ಮಾಡು. ನಾಲ್ಕು ಪುರುಷಾರ್ಥಗಳಲ್ಲಿ ಮೋಕ್ಷವೇ ಶ್ರೇಷ್ಠ ಅಂತ ಧರ್ಮರಾಜ. ಅವನದ್ದು ಒಂದು ಅರ್ಥ ಇದೆ, ಅರ್ಜುನ ಹೇಳಿದ್ದರಲ್ಲಿ ಅರ್ಥ ಇದೆ, ವಿದುರ ಹೇಳಿದ್ದು ಒಂದು ರೀತಿಯಿಂದ ಸರಿ. ಅದೇ ಭೀಮಸೇನ ಮಾತು ಎಲ್ಲರಿಗೂ ಆಶ್ಚರ್ಯ. ನಾಲ್ಕು ಪುರುಷಾರ್ಥಗಳಲ್ಲಿ ಅತ್ಯಂತ ನಿಕೃಷ್ಟವಾಗಿ ಯಾವುದನ್ನು ಬಿಡಬೇಕು ಅಂತ ಎಲ್ಲ ಹೇಳ್ತಾ ಇದ್ದೇವೆ, ಅದನ್ನೇ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾನೆ, ಏನು ಭೀಮಸೇನ ಅಂತ ಎಲ್ಲರೂ ಆಕ್ಷೇಪಿಸಿ. ಹಾಗೆ ಹೇಳ್ತಾನೆ ಭೀಮಸೇನ, ನಮಗೆ ಕಾಮ ಅಂದರೆ ಕಾಮನೆ, ಇಚ್ಛೆ, ಇಚ್ಛಾಶಕ್ತಿ, will power, ಅದು ಇದ್ದರೆ ಧರ್ಮವೂ ಉಂಟು, ಹಣವನ್ನು ಸಂಪಾದಿಸಬಹುದು, ಮೋಕ್ಷವನ್ನು ಪಡೆಯಬಹುದು.
ಇಚ್ಛೆ ಇಲ್ಲ, ಕಾಮನೇ ಇಲ್ಲ, ಯಾವ ಮಹತ್ವಾಕಾಂಕ್ಷೆ ಇಲ್ಲ, ಧರ್ಮವೂ ಸಾಧ್ಯವಿಲ್ಲ, ಅರ್ಥವನ್ನು ಪಡೆಯಲಿಕ್ಕೆ ಸಾಧ್ಯವಿಲ್ಲ, ಮೋಕ್ಷವನ್ನು ಹೊಂದಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಉಳಿದ ಪುರುಷಾರ್ಥಗಳು ಕಾಮನೆಯ ಅಧೀನ. ಕಾಮನೆಯೇ ಶ್ರೇಷ್ಠ. Will power ಬೇಕು, ನಿಜವಾದ ಮಹತ್ವ ಆಕಾಂಕ್ಷೆ ಬೇಕು, ಅಪೇಕ್ಷೆ ಬೇಕು, ಏನು ಮಾಡಬೇಕೆಂಬಂಥ ಒಂದು ಇಚ್ಛಾಶಕ್ತಿ ಬೇಕು. ಆಗ ಧರ್ಮ, ಅರ್ಥ, ಮೋಕ್ಷ ಎಲ್ಲವನ್ನೂ ಪಡೆಯಬಹುದು. ಅದಿಲ್ಲ ಅಂತಾದರೆ ಯಾವುದೂ ಇಲ್ಲ. ಆದ್ದರಿಂದ ಕಾಮವೇ ಶ್ರೇಷ್ಠ. ಎಲ್ಲರೂ ತಲೆದೂಗಬೇಕಾಯಿತು. ಭೀಮಸೇನನ ಮಾತಿಗೆ ಎಲ್ಲರೂ ತಲೆದೂಗಿದರು. ಈ ಕಾಮ ಅಂದರೆ ಹೇಳ್ತಾನೆ, ತುಚ್ಛ ಕಾಮವಲ್ಲ, ಕೆಟ್ಟ ಕಾಮನೇ ಅಲ್ಲ, ಉಚ್ಚ ಕಾಮನೆ. ತುಚ್ಛ ಕಾಮ ಬಿಡಬೇಕು, ಉಚ್ಚ ಕಾಮನೆ ಇರಬೇಕು. ಆಗ ಮಾತ್ರ ಅವನು ಮುನ್ನಡೆಯಲಿಕ್ಕೆ ಸಾಧ್ಯ. ಆದರೆ ಕಾಮ ಅತ್ಯಂತ ಅಗತ್ಯ. ಭೀಮಸೇನನ ಮಾತಿಗೆ ಕೃಷ್ಣನು ಎಲ್ಲರೂ ಕೂಡ ಸರಿಯಾದ ಮಾತು ಅಂತ. ನಮ್ಮ ಜೀವನದಲ್ಲಿ ಕಾಮ ಇಚ್ಛೆ ಇಲ್ಲದೆ ಹೋದರೆ ಏನನ್ನೂ ಸಾಧಿಸಲಿಕ್ಕೆ ಸಾಧ್ಯವೇ. ಹಾಗಾದರೆ ನಿಷ್ಕಾಮ ಕರ್ಮ, ಕಾಮನೆಯನ್ನೇ ಬಿಡಬೇಕು, ಏನರ್ಥ ಇದಕ್ಕೆ? ಅದಕ್ಕೆ ಆಚಾರ್ಯ ಹೇಳ್ತಾರೆ, ಅನಿಷಿದ್ಧ ಕಾಮಿತೇವ ಹಿ ಅಕಾಮಿತ್ವಂ. ಕಾಮನೆ ಬಿಡಬೇಕು ಅಂದರೆ ಕೆಟ್ಟ ಕಾಮನೆ ಬಿಡಬೇಕು. ಯಾವುದು ನಮ್ಮನ್ನು ಕೆಳಗೆ ತಳ್ತಾ ಇದೆ ಅಂಥ ಕೆಟ್ಟ ಕಾಮನೆ ಅದನ್ನು ಬಿಡಿ. ಉಚ್ಚ ಕಾಮನೆ, ಭಗವಂತನ ಅನುಗ್ರಹವಾಗಲಿ, ಜ್ಞಾನ ಪಡೆಯೋಣ, ಸಾಧನೆ ಮಾಡೋಣ, ಮೋಕ್ಷ ಪಡೆಯೋಣ ಇಂಥ ಉದಾತ್ತವಾದ ಕಾಮನೆಗೆ ಅವಕಾಶ ಇದೆ. ಕೃಷ್ಣ ಹೇಳಿದ ನಿಷ್ಕಾಮ ಕರ್ಮ ಅಂದರೆ ಎಲ್ಲ ಕಾಮನೆಯನ್ನೇ ಬಿಡಬೇಕು, ಯಾವ ಅಪೇಕ್ಷೆಯನ್ನು ಮಾಡಬಾರದು. ಕೆಲವರು ಹಾಗೆ ಹೇಳ್ತಾರೆ, ಕಾಮನೆ ಮಾಡಬಾರದು ಅಂದರೆ ಭಗವಂತನ ಅನುಗ್ರಹವಾಗಲಿ ಎಂಬ ಕಾಮನೆಯನ್ನು ಮಾಡಬಾರದು. ಈ ಥರದ ಅರ್ಥವನ್ನು ಕೆಲವರು ದೇವರ ಅನುಗ್ರಹವನ್ನು ಕೂಡ ಅಪೇಕ್ಷೆ ಮಾಡಬಾರದು, ಯಾವ ಕಾಮನೆಯೂ ಇರಬಾರದು. ಅಂಥವರಿಂದ ಏನೂ ಸಾಧ್ಯ. ಅದಕ್ಕೋಸ್ಕರ ಕಾಮನೆ ಬೇಕು, ಉದಾತ್ತವಾದ ಕಾಮನೆ, ಅದರಿಂದಲೇ ನಮ್ಮ ಆತ್ಮನ ಉನ್ನತಿ ಎಂಬುದಾಗಿ ನಿಷ್ಕಾಮ ಕರ್ಮದ ನಿಜವಾದ ಅರ್ಥ ಏನು ಎಂಬುದನ್ನು ಶ್ರೀಮದಾಚಾರ್ಯರು ಬಿಡಿಸಿ ಹೇಳಿದ್ದಾರೆ. ಅಂಥ ಪವಿತ್ರವಾದ ನಮ್ಮ ವ್ಯಕ್ತಿತ್ವವನ್ನು ವಿಕಸಿತಗೊಳಿಸುವ ಭಗವಂತನ ಅನುಗ್ರಹ, ಸಾಧನೆಯ ಕಾಮನೆ ಇದನ್ನು ಮಾಡೋಣ. ಕೆಟ್ಟ ಕಾಮನೆಯನ್ನು ಬಿಡಬೇಕು. ಕುರು ಭುಂಚುವ, ಕರ್ತವ್ಯ ಮಾಡು, ಭುಂಚುವ, ಅನಿಷಿದ್ಧವಾದ ಸುಖ ಅನುಭವಿಸಿರಿ, ಅದನ್ನು ಬಿಡಬೇಕು ಅಂತ ಹೇಳ್ತಾ ಇದ್ದಾರೆ. ಕುರು ಭುಂಚುವ, ಕರ್ತವ್ಯ ಮಾಡು. ನಾವು ಕರ್ತವ್ಯವನ್ನು ಕೃಷ್ಣ ಹೇಳಿದ್ದಕ್ಕೆ ವಿರುದ್ಧ ನಮ್ಮದು. ನಾವು ಕಾಮನೆ ಬಿಟ್ಟು ಕರ್ತವ್ಯ ಮಾಡು ಅಂತ, ನಾವು ಕರ್ತವ್ಯ ಬಿಟ್ಟು ಕಾಮನೆಯನ್ನು ಮಾತ್ರ ಮಾಡ್ತೇವೆ. ಇದು ನಮ್ಮ ಜೀವನದ ದುರಂತ. ಕಾಮನೆ ಬಿಡಬೇಕು ಅಂತ ನಾವು ಕರ್ತವ್ಯವನ್ನು ಬಿಡುವುದು.
ಯಾವುದು ಮಾಡಬೇಕು? ಕರ್ತವ್ಯ. ಕಾಮನೆ ಮಾಡ್ತೇವೆ, ಕರ್ತವ್ಯ ಬಿಡ್ತೇವೆ. ಇಂಥ ದುರಂತ ನಮ್ಮ ಜೀವನದಲ್ಲಿ ಇರಬಾರದು. ನಿಜವಾದ ನಿಷ್ಕಾಮ ಕರ್ಮದ ಸಂಧೆ ವಿಷಯವೇನು ಎಂಬುದನ್ನು ಶ್ರೀಮದಾಚಾರ್ಯರು ಭಗವದ್ಗೀತೆಯ ವ್ಯಾಖ್ಯಾನ ಮಾಡುವಾಗ ವಿವರಿಸಿದ್ದಾರೆ. ಈ ಅರ್ಥದಲ್ಲಿ ಕೃಷ್ಣನ ಸಂದೇಶವನ್ನು ನಾವು ಅರ್ಥ ಮಾಡಿಕೊಂಡು ಅಂತ ಉದಾತ್ತ ಕಾಮನೆಯಿಂದ ಪ್ರಚೋದಿತರಾಗಿ ನಮ್ಮಿಂದ ಸಾಧ್ಯವಿದ್ದ ಸತ್ಕರ್ತವ್ಯಗಳನ್ನು ಮಾಡಿಕೊಂಡು ಆ ಮೂಲಕ ಭಗವಂತನ ಅನುಗ್ರಹವನ್ನು ಪಡೆಯಬೇಕು ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನವನ್ನು ಮುಗಿಸ್ತಾ ಇದ್ದೇನೆ.